ಪುಳಿಯೋಗರೆ ಮತ್ತೆ ಮೊಸರನ್ನ ಮಾಡ್ಸೋದು. ನೋಡಿ ಗೈಸ್, ಕೊತ್ತಂಬರಿ ಸೊಪ್ಪು ತೊಳಿತಾ ಇದೀವಿ. ನೋಡಿ ಗೈಸ್, ಅಕ್ಕಿ ತೊಳಿತಾ ಇದೀವಿ ಇವಾಗ. ಎಲ್ಲಿ ಪುಳಿಯೋಗರೆ ರೆಡಿ ಆಗಿದೆ ಇವಾಗ. ಕಡಲೆ ಬೀಜ ಕೊತ್ತಂಬರಿ ಸೊಪ್ಪು ಹಾಕಿ ಕಲಿಸ್ತಾ ಇದ್ದಾರೆ ಇವಾಗ. ನೋಡಿ ಗೈಸ್, ಮೊಸರನ್ನ ರೆಡಿ ಆಯ್ತು. ಇದು ವೈಟ್ ರೈಸ್ ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಿಸ್ತಾ ಇದ್ದಾರೆ. ಲಾಗ್ ಬೇಕು ಅಂದ್ರೆ ಕಮೆಂಟ್ ಮಾಡ್ರಿ, ನಮ್ಮ ದೇವಸ್ಥಾನದ ಒಂದು ಲಾಗ್ ಮಾಡೋಣ. ಗೈಸ್, ಪೂಜೆ ಇಷ್ಟೊತ್ತಿಗೆ ಮುತ್ತವ್ರೆ. ಸ್ವೀಟು, ಹೆಸರು ಕಾಳು, ಕಡಲೆ ಉಸ್ಲಿ ತೆಗಿಯಮ್ಮ, ಪ್ಲೇಟ್ ತೆಗಿಯಮ್ಮ. ಅದು ಮೊಸರನ್ನ, ಪುಳಿಯೋಗರೆ ಎಲ್ಲ ಇಸ್ಕೊಂಡು ಕೂತ್ಕೊಳ್ಳ, ಕೆಳಗೆ ಕೂತ್ಕೊಳ್ಳ. ಗೈಸ್, ಇದೆ ಗಣಪತಿ ನಮ್ಮೂರಲ್ಲಿ ಇಟ್ಟಿರೋದು, ನಾಳೆಗೆ ಬಿಡ್ತಾರೆ ಇದನ್ನ. ನಮಸ್ಕಾರ ದೇವರು. ನೋಡಿ ಇವತ್ತ ಅಡ್ಗೆ ಮಾಡ್ತಾ ಇದೀವಿ. ಗಣಪತಿ ನಾಳೆ ಲಾಸ್ಟ್ ಬಿಡತಕ್ಕ ಅಡ್ಗೆ ಮಾಡ್ತಾ ಇದೀವಿ. ನೋಡಿ ನೋಡ್ರಿ, ಎಲ್ಲಾರು ಬರ್ತಾವ್ರಿ ಇವಾಗ. ಬುಲ್ಡಿಗೆ ಇಕ್ತೀಯಾ ಬಾಯ್ಲಿಕ್ಕು? ಆಯ್ತಣ್ಣ ಬಿಡೋಣ. ನೋಡಿ ನಾ ತಾಮರಪ್ಪ ಸ್ಟಾರ್ಟ್ ಮಾಡ್ತೀನಿ. ಅದೇ ತೆಗಿ ಸ್ಪ್ಲೆಂಡರ್ನೇ ತಗೊಂಡೋದ್ರಾತು.
ಪೆಟ್ರೋಲ್ ಹಾಕೊಂಬರ್ರ.
ಮಂಜ ಏನ್ರಲ್ಲ ಅಲ್ಲಿ ಯಾರು ಕೆಲಸ ಎಲ್ಲ ಫ್ರೀ ಫೈರ್ ಆಡ್ಕೊಂಡು ಕೂತಾರಲ್ಲ ಅಲ್ಲಿ.
ಹೋಗಿ ಹೋಗು. ಆಡಕ್ಕೆ ಬರಲ್ಲಪ್ಪ ಅದು.
ನೀನ್ ಹೇಳ್ಬೇಕು ತಾನೇ ಅವರಿಗೆ.
ಅಯ್ಯೋ, ಯಾವ ವಿಡಿಯೋ ಮಾಡ್ತೀಯಣ್ಣ?
ಹಾ,
ಯಾರು ಹಾಕಲೆ ಆಮೇಲೆ.
ಏನ್ ಹೇಳಿರಾಗ್ತಲೆ ಹೇಳು, ಅಲ್ಲಿ ಏನ್ ಹೇಳಿರಾಗ್ತಲೆ ಹೇಳು.
ನಾವು ಅಲ್ಲಿಂದ ದುಡ್ಡು ತಗೊಂಬಂದು ಏನೇನೋ ಪಾಡ್ಬಿದ್ರು.
ಹಾ, ಪಾಡ್ ಬಿದ್ದು
ಪಾಡು. ಲಾಕ್ ಮಾಡಕ್ಕಲ್ಲ.
ನೋಡಿ ಗೈಸ್, ಗಾಡಿ ತಗೊಂಡು ಹೋಗ್ತಾ ಇದ್ದಾರೆ ನೋಡ್ರಿ. ಹೋಗ್ತಾ ಮಾಡ್ಕೊಂಡು ಹೋಗೋದು. ಮಂಜಾ ಲೇ, ಅಲ್ಲಿ ಹೋಗಿ ಫೋನ್ ಮಾಡು, ಅಲ್ಲಿ ಹೋಗಿ ಫೋನ್ ಮಾಡು. ಲೇ ನೀನು ಫೋನ್ ಮಾಡಪ್ಪ ನನಗೆ, ನೀನು ಹೇಳ್ದಷ್ಟು ಕೇಳು, ಫೋನ್ ಮಾಡು ಸರಿಯಾ?
ದುಡ್ಡಿ ಸಂಬಂಧ.
ಇಷ್ಟುವಾ ಗೊತ್ತಾಗಲ್ಲ. ಗೈಸ್, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಕುತ್ಕೊಂಡು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಎಂತಕ್ಕೆ ಪುಳಿಯೋಗರೆ ಮತ್ತೆ ಮೊಸರನ್ನ ಮಾಡ್ಸೋದು. ಗ್ಯಾಸ್ ಒಲೆ ಹೊಚ್ಚಿ ಕೂತಿದ್ದೀವಿ ಫುಲ್ಲು. ಗೈಸ್, ಅಕ್ಕಿ ತಗೊಂಡು ಹೋಗ್ತಾ ಇದ್ದೀನಿ ಇವಾಗ. ಹಿಡ್ಕೊಂಡು ಹೋಗೋಣ ಬರ್ರಿ ಇವಾಗ. ಅಕ್ಕಿ ಹಿಡ್ಕೊಂಡು ತಗೊಂಡೋಗಿ ನೀರು ಕಾದವೆ ಹಾಕ್ಬಿಡೋಣ ಹೋಗಿ. ತಗೊಂಡೋಗಿ ಹಾಕಿರೆ ಮುಗೀತು ಕೆಲಸ ಅರ್ಧ ಇವಾಗ. ಅಕ್ಕಿ ಒಂದು ಬಸ್ತ್ರೆ. ಹೇಯ್ ಏನು ಉಯ್, ನೀನಿರೋದಕ್ಕೆ ಆಯ್ತು ಆಯ್ತು ಪ್ರಿಯನ್. ಎಷ್ಟು ಸತಿ ಓಡಾಡಿಸ್ತಾರೆ ಅಂದರೆ ನಮ್ಮನ್ನು ಓಡಾಡಿ ಓಡಾಡೆ ಸಾಕಾಗ್ಬೇಕು ನಮಗೆ, ಅಲ್ವೇನೆ? ಹಾಂ, ಓಡಾಡಿ ಓಡಾಡೆ ಸಾಕಾಗ್ಬೇಕು ನಮಗೆ. ಅಯ್ಯೋ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡೇ ಸಾಕಾಗ್ಬೇಕು ಅಲ್ಲೇನು ಪಾಪ? ಹಾಂ ಅಲ್ವಾ? ಓಡಾಡಿ ಸಾಕಾಗ್ಬೇಕು ತಾನೇ ನಾವು. ಹೇಳು ಓಲಿ. ಈಗ ಯಾವ ಬ್ಯಾಗ್ ತಗೊಳಕ್ಕೆ? ಈ ಬ್ಯಾಗ್ ಅಲ್ವಾ ತಗೊಂಡೋಣ? ಈ ಬ್ಯಾಗಿಗೆ ಎಲ್ಲಿ ಏನೇನೈತೆ ನೋಡೋಣ. ಬ್ಯಾಗಲ್ಲಿ ಇನ್ನೇನು ಹಾಕಬೇಕು? ಪೂ ಇದು ಇಲ್ಲೇ ಇರಲಿ.
ಅಯ್ಯೋ ಕೊಡಪ್ಪ, ಇಟ್ಕೊಂಡ್ಬರ್ತೀನಿ.
ಬಿಡು ಬಿಡು, ಬ್ಯಾಗೇ ತಗೊಂಡೋಣ ಬಿಡು. ಇಕ್ಕು ಇಕ್ಕು ಬ್ಯಾಗ್ನೇ ತಗೊಂಡೋಣ.
ಅದು ಮ್ಯಾಕಿಕ್ಕಿತ್ತು.
ಹಾಂ ಇಕ್ಕು ಇಕ್ಕು ಬ್ಯಾಗ್ನೇ ತಗೊಂಡೋಣ ಬಾ. ಅಲ್ಲಿ ಇನ್ನೇನು ತಾಂತೀಯ ನೋಡಿ ನೀನು. ಇನ್ನೇನು ತಗೊಂಡ ಥರ ಕೇಳೋರು ನೋಡು. ಗೈಸ್ ಕವನಿ ಎಲ್ಲ ಕೆಲಸ ಮಾಡ್ತಾವಳೆ ಇದು ನೋಡಿ. ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್ನ ಬೇಗ. ಕೊತ್ತಂಬರಿ ಸೊಪ್ಪು ತೊಳಿತಾ ಇದೀವಿ. ಬಾಗ್ಲು ಹಾಕಿಲ್ಲ ಹಾಕಿಲ್ಲ. ನೋಡಿ ಗೈಸ್ ಕೊತ್ತಂಬರಿ ಸೊಪ್ಪು ಬರ್ರಿ, ಆಮೇಲೆ ಆದ್ಮೇಲೆ ಎಲ್ಲ ಪುಳಿಯೋಗರೆ ತಿನ್ನೋಣ. ಇನ್ನೂ ಪುಳಿಯೋಗ್ರೆನೇ ಆಗಿಲ್ಲ
ಏನಾರೇ ಅಂತ ತಗೋಬೇಕಾಗಿತ್ತ?
ನೋಡಿ ಗೈಸ್. ಎಲ್ಲ ಎಲ್ಲ ರೆಡಿ ಮಾಡ್ತವ್ರೆ ಲೇಡೀಸು. ಪುಳಿಯೋಗರೆ ಗೊತ್ತು ರೆಡಿ ಇದೆ, ಇದು ರೆಡಿ ಇದೆ.
ಇವ್ರೇ ನಮ್ಮ ಆಂಟಿ ನೋಡಿ, ಹಿಂಗೆ ಅವ್ರೆ.
ಏನು
ಇವರು ನಮ್ಮ ಮಮ್ಮಿ, ಇವರು ಪವಿ ಆಂಟಿ, ಇವರು ವೈಭವ್ ಅಣ್ಣ.
ಹಾ ಏಯ್ ಅಡ್ಡಾಡ ಹಿಡಿಯೇ ಹಂಗಲ್ಲ.
ಹಿಂಗಿರಿಲ್ಲ ನೋಡಿ ಗೈಸ್, ಅವ್ರ ಅಮ್ಮ ಅವ್ರ ಮಗಳು ಎಲ್ಲ ಮಗ ತೊಳಿತವ್ರೆ.
ಹಾ ಹಂಗೆ ಮಗಳು ನಿನ್ ತಂಗಿ ಅಂತ ಹೇಳವಳ.
ನನ್ನ ತಂಗಿ ಇವಳು. ಏ ಮಕ ತೋರ್ಸ ಧನ್ಯ, ಏ ತೋರ್ಸು ಎಲ್ಲ ಒಂಚೂರು ಹಿಂಗ್ ತಿರ್ಗಿಲಿ ನೋಡಿ ಗೈಸ್.
ಎಲ್ಲಿಗೆ ಹಾಕನಮ್ಮ?
ಇವಳೆ ಯಾರು? ಇವರು ನಮ್ಮ ಮಮ್ಮಿ ನೋಡಿ ನೋಡಿ, ಇವರೇ ನಮ್ಮ ಆಂಟಿ, ಇವರು ಭವ್ಯ ಆಂಟಿ ನೋಡಿ, ಇವರೇ ವೈಭವನವ್ರ ಅಮ್ಮ.
ನೋಡಿ ಗೈಸ್ ಇವಳು ನನ್ನ ತಂಗಿ. ತಳಿತಾ ಇದೀ ತಡಿ, ತಳಿತಾ ಇದೀ ತಳಿ. ಏ ಎಲ್ಲ ಕೈ ತೆಗಿ, ಕೈ ತೆಗಿ. ನೋಡಿ ಗೈಸ್ ಅಕ್ಕಿ ತೊಳಿತಾ ಇದೀವಿ ಇವಾಗ.
ನೋಡಿ
ಎಲ್ಲಿ ಸೈಡ್ ಬರ್ರೆ, ಸೈಡ್ ಬರ್ರೆ.
ನೀನ್ ಕಾಣಲ್ಲ.
ಅಕ್ಕಿ ಹಾಕಿದಾತು ಇವಾಗ ಉಪ್ಪು ಹಾಕ್ತವ್ರೆ.
ಏ ಡ್ರಮ್ ಮುಚ್ಚಳ ಏ ಸೌಟ್ ತಗೊಂಬರ ತಿರ್ಗಾಕೆ.
ಹ್ಞೂ ಮುಚ್ತೀನಿ ಮುಚ್ತೀನಿ ಮುಚ್ತೀನಿ. ನೋಡಿ ಗೈಸ್ ತಲೆ ಕುದೀತಾಯ್ತು ಅಕ್ಕಿ. ಫೈನಲ್ ಸ್ಟೇಜ್. ಅನ್ನ ಬಸಿಯೋದು ಅಷ್ಟೇ ಕೆಲಸ ಈಗ.
ಒಲೆ ಹಾಕು, ಬಸಿ ಹಾಕದ.
ಬಸಿಯೋದೇ ಕೆಲಸ ಇನ್ನ ಗೈಸ್. ನೋಡ್ರಿ ಬಸಿಯಕ್ಕೆ ಯಾರು ಇಲ್ಲ. ಅಕ್ಕಿ ಬಸ್ತಿದ್ದಾಯ್ತು ಇವಾಗ. ಏ ಅಲ್ಲೆಲ್ಲಾರ ಹಚ್ಚೋಲ್ಲ, ಅಲ್ಲಿ ಹೋಗಿ ಅಲ್ಲೆಲ್ಲಾರ ಹೋಗಿ ಹಚ್ಚೋಲ್ಲ. ಡಮ್ ಡಮ್ ಅನ್ನಂಗೆ. ಲಾ ಎಷ್ಟೊತ್ರಲ್ಲ ನಿಮಗೆ ಫೋನ್ ಮಾಡೋದು? ಏನ್ ಮಾಡಕ್ ಹೋಯ್ದ್ರಿ ಕೆಳಕ್ಕೆ? ಹಾ ಏನ್ ಮಾಡಕ್ ಹೋಯ್ದ್ರು?
ವಿಡಿಯೋ ಮಾಡಿ ಬರೆಯೋಣ.
ಎಲ್ಲ ರೆಡಿ ಆಗೈತಿ ಇವಾಗ.
ಯಾ ರೆಡಿಮೇಡ್ ಪ್ರಿಪ್ರೇಷನ್ ಹಾಕ್ಬೇಕಣ್ಣ. ನಿನ್ನೇನ್ ತೋರ್ಸಲ್ಲ ಬಿಡ್ಕವನ, ತಲೆ ಕೆಡಿಸ್ಕೋಬೇಡ.
ನೀನು ಅವಾಗಿಂದ ಹಂಗೆ ಅಂದಿ ಅಂದಿನ ತೋರಿಸ್ತೀನಿ.
ತೋರ್ಸಲ್ಲ ಕಣೆ, ತೋರ್ಸಲ್ಲ ಬಿಡೆ. ಉಯ್, ಅಪ್ಪ ಹೋ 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 ಹೋ, ನೀನು ಅವಳು ನೋಡ್ ಕಲ್ತಿದೀಯಲ್ಲ ಬಿಡು.
ತೋರ್ಸಲ್ಲ ಅಂದ್ರೆ ಕ್ಯಾಮ್ರಾ ಮುಚ್ಕೊ ಮುಖ ಮುಚ್ಕೊ ಮುಚ್ಕೊ ಮುಖನ. ಪ್ಲೀಸ್ ಗಾಯ್ಸ್, ನಮ್ಮನ್ನ ನೋಡ್ಬೇಡಿ ಗಾಯ್ಸ್. ನಾನು
ನೋಡಿ ಗೈಸ್, ಪಟಾಕಿ ಹಚ್ತಾವ್ರ ಇವರು,
ಡಮ್ ಅಂತೈತೆ.
ದಮ್ ಅಂತೈತೆ
ನೀನು ಒಟ್ಕೊಂಕೋ ಈ ಕಡೆಗೆ ಬಾಲಿ, ನಾನು ಆ ಕಡೆಗೆ ಹೋಗ್ಬೇಕು ಈಗ.
ನೋಡಿ, ಏನ್ ಸೌಂಡ್ ಆಯ್ತದು. ಸೌಂಡ್ ಆಗಿದ್ ನೋಡದು. ಏ ತರುಣ, ಕೀತ ಮರ ಇಲ್ಲಿ. ಗೈಸ್ ಎಲ್ಲ ರೆಡಿ ಆಗಿದೆ ಇವಾಗ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಗೊಜ್ಜು ಆಲ್ಮೋಸ್ಟ್ ರೆಡಿ ಆಗಿದೆ ಇವಾಗ.
ಅದ್ರೊಳಗೆ ಕರ್ಬೇವಿನ ಸೊಪ್ಪು ಹಸಿರು ಮೆಣಸಿನ್ಕಾಯಿ ಹಾಕು.
ಹಾಯ್ ಮಾಡು. ನೋಡಿ ಗೈಸ್ ಹೆಂಗ್ ಆಡ್ತಾವ್ರೆ ಅಂತ.
ಅಲ್ಲಿ ಮಲೇಷ್ಯನ್ ಹತ್ರ ಮನೇಲಿ ಇರ್ಬೋದೇನೋ.
ಸೇಮ್ ಫೋನ್ ಗೈಸ್ ಹೆಂಗ್ ಒಳ್ಳೆವಳು. ಬಾ ಒಂದು ರೌಂಡ್ ಒಬ್ರನ್ನ. ಬತ್ತೀಯಾ? ಬತ್ತೀಯಾ? ಬರಲ್ಲ ಯಾಕೆ? ನೋಡ ಅಣ್ಣ ಪಟಾಕಿ ಹೊಡಿತಾವನೆ. ಎಲ್ಲಿ ಹೊಡಿತಾವನೆ? ಎಲ್ಲಿ ಹೊಡಿತಾವನೆ ಪಟಾಕಿ ಅಣ್ಣ? ಹಾಂ, ಎಲ್ಲಿ ಹೊಡಿತಾವನೆ? ಬೈಲಿ ಬಾ.
ವನ ತರಕ್ ಹೋದ್ರಲ್ಲ ಈಗ.
ಈಗ ಎಲ್ಲಿ ಅವ್ರು ಬೆಂಗಳೂರಿಂದ ಬರ್ಬೇಕಾರೆ ತಂದವ್ರೆ.
ಏನ?
ಆರವ.
ವಾನ ವಾನ.
ವಾ, ಹ್ಞೂ, ಟ್ಯಾಕ್ಟ್ರಿ ತಗೊಂಡು ಎಲ್ಲಿ ಸಿಕ್ಕಿರ್ ನಿಂಗೆ?
ಹೋದ್ನಲ್ಲಪ್ಪ, ಇಲ್ಲಿದ್ದಲ್ಲ ತಾನು ಈಜಿ ಹೋದ್ನಲ್ಲ.
ಮೊಸರಿಗೆ ಏನೋ ಸ್ವಲ್ಪ ನೀರು ಇತ್ತು ಸಾಲ ಪಂಚಿಗೆ ಹಾರಾಕನ ಅಂದಿತ್ತು ನಿಮ್ಮ ಮಾತು. ನಾನು ಯಾಕೆ ಪಂಚೆ ತಂದಿದ್ದು ಒಳಗೆ ಹಾಕ್ಬಿಟ್ಟು ಪಂಚೆ ಚಾಪೆ ಹಾಕ್ಬಿಟ್ಟು ಅದ್ರ ಮೇಲೆ ಹಾರಾಕಿದ್ರೆ
ನೋಡಿ ಗೈಸ್, ಅಕ್ಕಿ ತೊಳೆಯಕ್ಕೆ ನನಗೆ ಕೊಟ್ಟವ್ರೆ. ಬಾರಣ ಎದ್ದು ನೀನು ಹೆಲ್ಪ್ ಮಾಡು.
ಆಯ್ತು ಆಯ್ತು.
ಬಾ ಎದ್ದು.
5 ದಿವಸ ಕೂಲಿ ಆಗಲ್ಲ.
ನೋಡಿ ನೋಡಿ,
ಆಯ್ತು ಆಯ್ತು ಅಂತಾರೆ.
ಇದು ಅಡಿ ಗಟ್ಟಿ
ವೈಭವ್ ಅವರು ಸಿಕ್ಕಾಪಟ್ಟೆ ಕಷ್ಟ ಬೀಳ್ತಾರೆ, ಹಿಂಗೆ ಹೇಳ್ಬೇಕಲ್ವಾ?
ಕೈ ಆಡಿ ತೀರಾ ಇದಾಗ್ಬಿಟ್ಟು ಏನೋ
ಬಿನ್ಗೆ ಕೊಡ್ಚಿತ್ರಕ್ಕ, ಬಿನ್ಗೆ ಬಿನ್ಗೆ.
ಏನೋ ಒಲೆ.
ನೋಡಿ, ಇಡೀ ಕರೆಕ್ಟಾಗಿ ಮಾಡ್ತಾನೆ, ಕಷ್ಟ ಪಡ್ತೈತೆ ಹುಡುಗ, ದೇವಸ್ಥಾನಕ್ಕೆ ಗಣಪತಿಗೆ ಹೋಗ್ಸಾರ ಅಂತ ಹೇಳ್ತಾ ಇದ್ದೀನಿ.
ಏನೋ ವಹಿಸ್ಕೊಂಡಿದೀನಿ, ಮಾಡ್ಬೇಕಲ್ಲ. ಈ ಹುಡುಗರು ಯಾರು ಬಿಡಲ್ಲ ಮಾಡಕ್ಕೆ, ವಹಿಸ್ಕೊಂಡ್ಮೇಲೆ
ಹಾಂ,
ಏ ನಾವೇ ಮಾಡಿದ್ರು ಒಳ್ಳೇದ ಕಂಡ್ಬಿಡು.
ಮಾಡ್ಲೇಬೇಕಲ್ಲ.
ಒಂದೊಂದು ನೋಡಿ ಸಖತ್ತ ಕುತ್ಕೊಂಡ್.
ಏ ಬಾ ಎದ್ದು.
ನನ್ನ ಸುರಿಲ ಗೊತ್ತಾತ್.
ಏ ಪೂರ ಹಾಕನೇನಮ್ಮ?
ಲೇ, ಎಷ್ಟೋ ಅಷ್ಟು ಹಾಕು.
6 ಕೆಜಿ ಐತೆ.
ಆರು
ಏ 6 ಕೆಜಿ ಹಾಕ್ಬಿಡ.
6 ಕೆಜಿ. ಏ 5, ಏ 5 800 ಇರೋದು, 6 ಕೆಜಿನ ಅಲ್ಲಿಗೆ.
ಒಂದ್ 4 ಕೆಜಿ ಹಾಕ್ ಸಾಕು, ಜಾಸ್ತಿ ಹಾಕು.
ಒಂದು ದಿವ್ಸ ಮಡ್ಗೋ, ಒಂದು ಕೆಜಿ ಅಷ್ಟು ಮಡ್ಗ್ಲಾ?
ಒಸಿ ಮಾಡ್ಕೊ, ಒಸಿ ಮಾಡ್ಕೊ, ಒಂದ್ ಸೇರಷ್ಟು ಮಾಡ್ಕೊ. ಅವೆಂತ ಅಕ್ಕಿ
ಹಾಂ, ಸಾಕು ಬಿಡು.
ಜಾಸ್ತಿ ಹಾಕ್ಬಿಡ ಕಣ, ಸೂರಿ ಬೇಡ.
ನೋಡ್ಲ ಎಷ್ಟೈತೆ ತೂಕ ಮಾಡು, ವೇಟ್ ಮಾಡು ಹಂಗೆ.
ನೋಡಿ ಗೈಸ್, ವೇಟ್ ಮಾಡ್ತಾವ್ರೆ ಇವರು.
ಇನ್ನು 2.5 ಕೆಜಿ 3 ಕೆಜಿ ಐತಿದು.
ಸಾಕಾ?
ನೋಡು, ಇದೇ ನಮ್ಮ ಕೆಲ್ಸ.
ಸಾಕಲ್ಲ, ಇದಕ್ಕೆ ಇನ್ನೇನ್ ಬೇಕು?
ಇನ್ನೊಂದ್ ಸ್ವಲ್ಪ ಹಾಕು.
ಸ್ವಲ್ಪ. ಹಾಂ,
ಜಾಸ್ತಿ ಆಯ್ತು, ಜಾಸ್ತಿ.
ಬಾಯ್ ಬಾಯ್ ಅಪ್ಪಾಜಿ. ಮಾತಾಡು, ಬಾಯ್ ಬಿಟ್ಟು ಮಾತಾಡಿ. ನೋಡಿ ಗೈಸ್, ಹೋಯ್ತಾ ಇದೀವಿ ಇವಾಗ ಒಂದು ರೌಂಡು.
ಬಾಯ್ ಬಾಯ್ ಬಾಯ್.
ಬಾಯ್ ಮಂಜಣ್ಣ, ಬಾಯ್ ಬಾಯ್. ಎಲ್ಲ ರೆಡಿಯಾಗಿದೆ ಇವಾಗ. ಮೊಸರನ್ನಕ್ಕೆ ಅಕ್ಕಿ ಬಸಿತಾವ್ರೆ. ಬಸ್ತು ಅಲ್ಲಿ ನೋಡ್ರಿ, ಅಲ್ಲಿ ರೆಡಿಯಾಗಿದೆ
ಇವನ್ನಂತೂ ಮೊಬೈಲ್ ಕಿತ್ಕೊಂಡು ಹೋಗ್ತೀನಿ ನಾನು. ಹೆಂಗೆ ಆಡ್ಲಿ ಅವನು?
ನೋಡಿ ಗೈಸ್.
ಹಾಂ,
ಇನ್ನೇನು ಮಿಸ್ಕೊಬೇಕು?
ಅನ್ನ ಗೊಜ್ಜು ರೆಡಿ ಐತೆ ಆ ಕಡೆ.
ಸುಮ್ಮನೆ ಹಂಗೆ.
ಕಲ್ಸೋದು ಇವಾಗ ಕೆಲಸ.
ಇನ್ನೊಂದ್ ಸ್ವಲ್ಪ ಕಡಲೆಕಾಳು ಉಸ್ಲಿ
ಏ, ಇದ್ರಲ್ಲೇ ಹೊಡಿತೀಯಾ?
ಹ್ಞೂ ಹ್ಞೂ ಗುಜ್ಜಾಕಿ ಹಾಕ್ತಾಗ ಹೊಡಿಬೇಕು, ಸುಮ್ಮನೆ ಹಾಕಂಗಿಲ್ಲ, ಹೊಡೆಯಂಗಿಲ್ಲ.
ಇದ್ರಲ್ಲೇಯಾ? ಹೊಡಿಯಪ್ಪ, ಆಯ್ತು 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 ಆಯ್ತು. ಸರಿ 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 ಸರಿ.
ಹಿಂಗೆ ಆಗ್ತಾ ಇರತ್ತಂಗ, ಹಿಂಗೆ ಹಿಂಗೆ ಅಂದು ಹಸೋದ್ರೆ ಮಿಕ್ಸ್ ಆಗ್ತಾ ಇರತ್ತಲ್ವಾ?
ಹಾಂ ಹಾಂ ಹಾಂ. ಅಲ್ಲ, ಈಗ ಒಂದ್ಸತಿ ಲೂಸ್ ಮಾಡ್ಕೊಳ್ಳೋಣ ಅಂತ ನಾನು.
ಹಾಂ,
ಲೂಸು ಈಗ ಒಂದು ಪುಡ್ಪುಡಿ,
ಕಡಲೆಕಾಳು ಉಸ್ಲಿ ಇನ್ನೊಂದ್ ಸ್ವಲ್ಪ ಈರುಳ್ಳಿ ಬೇಕು.
ಬೇಕೇನೆ ನಿಂಗೆ?
ಬೇಡ.
ಚೂರು ಪುಡ್ಪುಡಿ ಮಾಡ್ಕೊಳ್ಳೋಣ ಅಂತ. ಇಲ್ಲೈತೆ ಇಲ್ಲೈತಾ. ನೋಡಿ ಗೈಸ್, ಎಲ್ಲ ರೆಡಿ ಆಗ್ತಿದೆ ಇವಾಗ. ಎಲ್ಲರಿಗೂ ಏನು ಇದಾದಂಗೆ ಆಗ್ಬಿಟ್ಟೈತೆ ಒಂಥರ. ನೋಡಿ ಗೈಸ್, ಎಲ್ಲ ಕಲಿಸ್ತಾ ಇದ್ದಾರೆ.
ಈಗ ಅದ್ ಫೋನ್ ಅಂದೊಳಗೆ ಕೆಡವಂಗ್ ಮಾಡ್ತೀನಿ ನಾನೀಗ. ತಳ ತಳ ತೆಗಿ ಬಿಸಿ ಬಿಸಿ ನಿನ್ ಕಡೆ ತಳ ತಕ.
ಲುಕ್ ಯಾರ್ ಅಲ್ಲೋಡಲ್ಲಿ. ಇಲ್ಲೇ ಇಲ್ವಾ? ಅಲ್ಲಿ ಮುಂದಿದ್ವಲ್ಲ.
Hi guys, Tata.
ಏ ಸುಡುತ್ತೆ ಸುಡುತ್ತೆ ಶ್ರವಣ.
Hi guys, Tata.
ನೋಡಿ ಗೈಸ್, ಎಲ್ಲ Ready ಆಗ್ತಿದೆ.
ತಳಕ್ ಹಾಕಿ ತಡಿ, ಎಲ್ಲ ಒಣಗಿಸಿಲ್ಲ.
ನೀರಾಕಣ ಇಲ್ಲ ಬಿಡು, ನೀರು ತೆಗಿ, ಸೊಪ್ಪು ಕಣ ತೆಗಿ, ಸೊಪ್ಪು ನೋಡ್ಲಾ, ತೆಗಿಲ ಅದೇನು ಕರಿಬೇವು
ಓ, ಒಂದೇ ಸತಿ ಬಸ್. ಏ, ಅದೇನೋ ಐತೆ, ಅದೇನೋ ಐತೆ.
ನೋಡಿ
ಸೊಪ್ಪು ನೋಡ್ಲಾ, ಚೆಕ್ ಮಾಡ ಮುಟ್ಟಿ.
ಅದ್ ಬಿಡು, ಇದ್ರೆ ಏನಲ್ಲ ಅದು.
ಬಿಡ್ಲ ಸಾಕು, ಬಿಡ್ಲ ನೀರಾಕ ಅದೇನಿಲ್ಲ.
ನೋಡಿ ನೋಡಿ
ಏ, ಇತ್ತಾಗ ಬರಲಿ. ಬಿಡೇ ಬಿಡೇ ಬಿಡು, ಸುಮ್ಮನಿರು.
ಮಾಯಾ
ಯಾಕೆ ಹಂಗಾಡ್ತೀಯ?
ನಾನು ಇಟ್ಕೊಂಡು
ಬೇಡ ಸುಮ್ಮನೆ, ಬೇಡ ಸುಮ್ಮನೆ.
ಚಿಕ್ಕು ಚಿಕ್ಕು ಚಿಕ್ಕು.
Stove off, stove off.
ನೋಡಿ ಗೈಸ್, ಹುಡುಗರೆಲ್ಲ ನಾಳೆಗೆ ಎಲ್ಲ ರೆಡಿ ಮಾಡ್ಕೊಂತವ್ರೆ. ಅಯ್ಯೋ, ಯಾಕೋ? ಹ್ಞೂ, ಎಲ್ಲಾರ್ದು ಮಾಡ್ತೀನಿ. ಆಯ್ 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 ಮಾಡೆ ನೀನು. ನಿಂಗ ಯಾಕಲ್ಲ ಟ್ರೋಲ್ ಮಾಡೋಣ ಬಿಡ್ಲ ನಿನ್ನ. ಎಲ್ಲ ನೀಟಾಗಿ ತೊಳಿರಿ. ಗಣಪತಿ ಕಾಕೆ ಮಿಷಿನ್ ಕೇಳಿರಿ, ಯಾಕೆ ಸುಮ್ ತೊಳಿತಲೇ ತೊಳಿರಿ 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 ತೊಳಿರಿ. ಈಗ ನೀವು ಮಾತ್ರ ಯಾವ್ದಕ್ಕೂ ಬರಬೇಡ್ರಿ ಕಳ್ಳನ ಮಕ್ಳು ಅಲ್ಲಿ ಮಾಡಕ್ಕೆ. ಹಾಂ, ಇವರೇ ಗೊನ್ಕಾರದ ಮೊನ್ನೆ ವಿಡಿಯೋ ಬಂದೈತಲ್ಲ, ಇವರೇ ಗೊನ್ಕಾರವರು. ನೆನ್ನೆ ಕಾಯಿ ಕೀಳೋದು ಹಾಕಿದೀನಿ ನೋಡ್ದ ಮನೆಣ್ಣ? ನೋಡಿ ಗೈಸ್, ರೆಡಿ ಆಯ್ತು.
ತೆಗಿ ಒಂದ್ ಕೈ.
ನಾನು ಇಕ್ಕು ಇಕ್ಕು ಇಕ್ಕು
ನೋಡಿ ಗೈಸ್, ಇವಳೇ ಫಸ್ಟು ನಂಬರ್ 1 ಟೇಸ್ಟ್ ನೋಡೋದ್ರಲ್ಲಿ ಅಂದರೆ.
ಇಕ್ಕು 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 ಹಂಗಿರ್ಬೇಡ.
ಟ್ರೋಲ್ ಮಾಡ್ತೀನಿ ಇರೋಳು.
ಅಯ್ಯೋ, ನನಗೆ ಮಾತ್ರ ಕಳಿಸ್ಬಾರ್ದು.
ಅದೇ
ಹೊರಗ.
ಆ ಕಡೆ ಇಲ್ಲ, ತಪ್ಪೈತಿ.
ಕಡಲೆ ಬೀಜ ರೆಡಿ ಐತೆ. ಕಡಲೆ ಬೀಜ ಹಾಕಿದ್ರೆ ಮುಗೀತ, ಹಾಕ್ತಾವ್ರ ಇವಾಗ. ಪುಳಿಯೋಗರೆ ರೆಡಿ.
ತಿನ್ವನಿ ಅನ್ನು. ಕಡಲೆ ಬೀಜ.
ಪುಳಿಯೋಗರೆ ರೆಡಿ ಆಗಿದೆ ಇವಾಗ. ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು ಹಾಕಿ ಕಲಿಸ್ತಾ ಇದಾರೆ ಇವಾಗ.
ಏ, ನನಗೆ ಶಿಟ್ಟು ಹತ್ತು ಬಿಟ್ರಂತ ಈಗ.
ಹ್ಞೂ, ಸಿಟ್ಟು ಹತ್ಬಿಟ್ರೆ ಏನ್ ಮಾಡ್ತೀಯ ಹೇಳಿ ನೀನು.
ಏ, ಅನ್ನ ತೆಗಿಕವನ ಕಡೆ ಹಾಕು, ಕಾಲ ತುಳಿಬಾರ್ದು ಅನ್ನ.
ತಗೋರು. ಏ, ಗಾಡಿಗಳು ಬರ್ತವೆ.
ಗೈಸ್, ಮೊಸರನ್ನಕ್ಕೆ
ಏ, ನಂಗೆ ಮಕ್ ಮಕ್.
ಮೊಸರನ್ನಕ್ಕೂ ರೆಡಿ ಆಗ್ತೈತೆ.
ನೋಡಿ ಗಾಯ್ಸ್, ಇಂಥ
ನೋಡಿ ಗೈಸ್, ಮೊಸರನ್ನ ರೆಡಿ ಆಯ್ತು. ಇದು ವೈಟ್ ರೈಸ್ ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಿಸ್ತಾ ಇದ್ದಾರೆ.
ಇದು ಸಿಗ್ಬೇಕಲ್ವ?
ಅಲ್ಲಿದೆ, ಇದನ್ನ ಹಾಕೊಂಡು ಹಾಕೊಂಡು ಅದನ್ನೊಂಚೂರು ಹಾಕೊಂಡು ಲೈಟಾಗಿ ಪಾತ್ರೆ ಸಮಸ್ಯೆ ಇರೋದ್ರಿಂದ.
A few moments later.
ನೋಡಿ ಗೈಸ್, ದೇವಸ್ಥಾನಕ್ಕೆಲ್ಲ ಡೆಕೋರೇಷನ್ ಮಾಡ್ತಾವ್ರೆ. ಹೂವು ಇಷ್ಟು ರೆಡಿ ಅವೆ.
ಏ ವೈಭವ, ಅಕ್ಕಿ ಹಾಕ್ಕೊಡ ನಿಮ್ಮ ಮಮ್ಮಿಗೆ.
ಹಾಂ, ನೋಡಿ ಗೈಸ್, ಇದೇ ಗಣಪತಿ ನಮ್ಮೂರ್ದು. ಹೂವು ಎಲ್ಲ ಹಾಕಿ ಡೆಕೋರೇಷನ್ ಮಾಡ್ತಾವ್ರೆ ಹುಡುಗರು. ನೋಡಿ ಗೈಸ್, ನಮ್ಮ ದೇವಸ್ಥಾನಕ್ಕೆ ಅಲ್ಲಿಂದ ಹೂವು ಕೊಟ್ಟು ಕಳ್ಸವ್ರೆ. ಇವಾಗ ಇಲ್ಲಿಗೆ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಇವಾಗ ಇಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿ ಹೋಗಿ ಅನ್ನ ಸಂತರ್ಪಣೆ ಮಾಡಬೇಕು. ಇಲ್ಲಿ ಇವಾಗ ಪೂಜೆ ಮುಗಿಸ್ಕೊಂಡು ಹೋಗೋಣ ಬರ್ರಿ. ಎಲ್ಲ ಹಾಕಿದ್ದಾಯ್ತೆ, ನನಗೆ ಬಂದಂಗೆ ಹಾಕಿದ್ದೀನಿ. ಎಲ್ಲ ಮಧ್ಯಾಹ್ನನೇ ಮಾಡಿದ್ದೆ ಪೂಜೆ. ಇದ್ರದ್ದು ಒಂದು ಬೇಕು ಅಂದರೆ ಲಾಗು ಕಮೆಂಟ್ ಮಾಡಿರಿ, ಲಾಗ್ ಮಾಡೋಣ ಇದ್ರದ್ದು ಒಂದು. ಎಡೆ ಎಲ್ಲ ರೆಡಿ ಆಗೈತೆ. ಇವಾಗ ಪೂಜೆ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕು ಇವಾಗ. ನೋಡ್ರಿ, ಇಷ್ಟು ನಮ್ಮ ದೇವಸ್ಥಾನ. ಬೇಕು ಅಂದರೆ ಇದು ಲೊಕೇಶನ್ನು ಪಿನ್ ಮಾಡ್ತೀನಿ, ಬಂದು ಯಾರಾರ ನೋಡಂಗಿದ್ರೆ ನೋಡ್ರಿ. ನೋಡ್ರಿ, ಇಲ್ಲಿಗೆ ಹಿಂಗೆ ಹಾಕಿರೋದು ಲೈಟು. ನೋಡಿ ಗೈಸ್, ಪೂಜೆ ಮುಗೀತು. ಬನ್ನಿ ಇವಾಗ ಅಲ್ಲಿಗೆ ಹೋಗ್ಬಿಟ್ಟು ಪ್ರಸಾದ ಕೊಡೋಣ. ಪೂಜೆ ಆಯಿತು. ಇದ್ರದ್ದೊಂದು ಲಾಗ್ ಬೇಕು ಅಂದರೆ ಕಮೆಂಟ್ ಮಾಡಿರಿ, ನಮ್ಮ ದೇವಸ್ಥಾನದ ಒಂದು ಲಾಗ್ ಮಾಡೋಣ. ಸದ್ಯಕ್ಕೆ ಕಮೆಂಟಲ್ಲಿ ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಪಿನ್ ಮಾಡಿರ್ತೀನಿ ನೋಡ್ರಿ, ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕಿರ್ತೀನಿ. ದೇವಸ್ಥಾನದಲ್ಲಿ ಎಲ್ಲ ರೆಡಿ ಮಾಡ್ತಾವ್ರೆ. ಅಲ್ಲಿ ನೋಡ್ರಿ, ಅಲ್ಲಿ ಹುಡುಗರು ಟ್ಯಾಕ್ಟ್ರಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ನಾಳೆ ವಾಹನಕ್ಕೆಲ್ಲ ರೆಡಿ ಮಾಡ್ತವ್ರೆ. ಇದು ದೇವಸ್ಥಾನ ನೋಡ್ರಿ. ಇಲ್ಲಿ ಇವಾಗ ಇವಣ್ಣ ಸ್ಯಾಮ್ಸಂಗ್ S24 ಅಲ್ಟ್ರಾದಲ್ಲಿ ಝೂಮ್ ಆಗ್ತೈತೆ ಚಂದ್ರಂಗೆ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣತ್ತೆ ಅಂತ. ಇಲ್ಲಿ ನಾನ್ ತೆಗಿತೀನಿ.
ಹೆವಿ ಹೆವಿ ಡ್ರೈವರ್ ಇವರು, ಹೆವಿ ಡ್ರೈವರು. ಥೂ, ಏ ಸಿಡಿಸ್ಬೇಡ ಕಣಯ್ಯ, ಅದೇ ನಿನ್ಗೆ. ನೋಡಿ ಗೈಸ್, ವಾಹನ ಎಲ್ಲ ರೆಡಿ ಮಾಡ್ತಾವ್ರೆ ಹುಡುಗರು.
ಏನಿಲ್ಲ ದಾರಿಲ್ವಂತಲ್ಲ ವಿಜಯ್ ಮುಡಿದಾರ ಖಾಲಿಯಾಗೆ ಕಣ.
ವಾಹನ ಎಲ್ಲ ರೆಡಿ ಮಾಡ್ತಾವ್ರೆ ಹುಡುಗರು. ಏನು
ಏನ್ ನೋಡ್ಕೊಂಬ
ಏನ್ ಹೇಳ್ತೀರಿ ಶರತ್ತು?
ಏನ್ ಹೇಳನ್ರಿ, ಎಲ್ಲ ನಿಮ್ದೇ ಕಣ್ರಿ ಈಗ ಆಟ.
ಏನೇ ನಮ್ದೆಯಾ? ನೀವೇನಾರ ಹೇಳ್ರಿ. ನೋಡ್ರಿ ಎಲ್ಲ ರೆಡಿ ಮಾಡ್ತಾವ್ರೆ ಹುಡುಗರು. ಒಳ್ಳೊಳ್ಳೆ ಕಮೆಂಟ್ ಹಾಕ್ರಿ, ಆಮೇಲೆ ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ಬೇಡ್ರಿ.
ಆಯ್ತ್ರಿ.
ಮಂಜಾ ಕಟ್ಟು ಬೇಗ. ನೋಡಿ ಗೈಸ್, ಫೈನಲಿ ಡೆಕೋರೇಷನ್ ನಿಲ್ಸವ್ರೆ. ಎದ್ ಕೆಲಸ ಮಾಡ್ರು, ಫೋನ್ ಹಿಡ್ಕೊಂಡ್ ಕೂತ್ಕೊಂತೀರಲ್ಲ ನೀವು.
ಮಾಡಲ್ಲ ಕಣ್ರ ನಾವು.
ಕೆಲಸ ಮಾಡ್ದಲ್ಲ ಅವ್ರು ಸಾಯ್ಬೇಕಲ್ಲಿ.
ನಮ್ಮ ಹುಡುಗರು ಚೆನ್ನಾಗ, ನಮ್ಮ ಹುಡುಗರು ಬೆಳಿಬೇಕು,
ಹಾ, ಏನ್ ಹುಡುಗರು ಚೆನ್ನಾಗಿರೋ, ನೀನ್ ಫೋನ್ ನೋಡ್ಕೊಂಡ್ ಕೂತ್ಕೊಂಡ್ ನೀನ್ ಏನು ಮಾಡ್ದಂಗ ನೀನು.
ನಮ್ಮ ಹುಡುಗರು ಬೆಳಿಬೇಕು.
ಇವ್ರಿಗೆ ಏನ್ ಹೇಳ್ತೀರ ಕಮೆಂಟ್ ಹಾಕಿ ಹೇಳ್ರಿ ಇವ್ರಿಗೆ.
ಆಯ್ತ್ ಬಿಡ್ರಿ, ಹೇಳ್ರಿ. ನಮ್ಮ ಹೆಸರು ವೈಭವ್ ಅಂತ, ಬೀಚ್ನಳ್ಳಿ.
ಇವ್ರ ಹೆಸರು ಶರತ್ ಅಂತ, ಬೇಕಾದ್ರೆ ಇನ್ಸ್ಟಾಗ್ರಾಮ್ ಐಡಿ ಹಾಕ್ತೀನಿ ನೋಡ್ರಿ.
ಶರತ್ ಅವರು ಕೆಲಸ ಮಾಡೋದ್ ಬಿಟ್ಟು ಈಗ ಕಡಂಬ ಹಚ್ತಾರೆ ಅಂತ ಕೇಳ್ಕೊತಾ ಇದೀವಿ ನಾವು.
ಹಚ್ಚಲ್ಲ ಕಣ್ರಿ ನಾವು ಸಣ್ಣ ಮಕ್ಳು. ಏ ಆಮೇಲೆ ಹಚ್ಚಾರ ಅಥವಾ ನಾನು ಇಳಿಯಲ್ಲ, ಒಂದಕ್ಕೆ ನಾನು ಇಳಿಯಲ್ಲ ಗುರು.
ಒಂದೇ ಒಂದ್ ಹಚ್ಬೇಕು, ಹಚ್ಬೇಕು ಗುರು, ಹಚ್ಬೇಕು.
ನೋಡಿ ಗೈಸ್, ಇವಾಗ ಪೂಜೆ ಆಗ್ತೈತೆ. ಇವನು 7:30ಗೆ ನನ್ನ ಅಡ್ಗೆ ರೆಡಿ ಮಾಡುವಂದ, 7:30ಗೆ ರೆಡಿ ಮಾಡಿ ಅಲ್ಲಿ 8:30 ಆಯ್ತಲ್ಲ ವಿಜಯ್. ಈಗ ಯಾರು ಹೊಡಿತಾವ್ರಣ್ಣ? ನೋಡಿ ಗೈಸ್, ಇವಾಗ ಇದನ್ನ ಹಚ್ಚವ್ರೆ, ಮ್ಯಾಕ್ ಹೋಗ್ದಮ್ಮ ಅನ್ನೋದು. ಹಾ, ಮ್ಯಾಕ್ ಹೋಗತ್ತಿದು.
ಇಲ್ಲ ಇಲ್ಲ ಇಲ್ಲ,
ಒಂದೇ ತಂದಿದ್ದೀದಾ? ಒಂದೇ ತಂದಿದ್ದೀದಾ?
ಇನ್ನು.
ಪೂಜೆ ಆಗ್ತಾ ಇದೆ ಆಲ್ರೆಡಿ. ಬರ್ರಿ ಹೊಳಿಕ್ ಹೋಗ್ಬಿಟ್ಟು ಗಣಪತಿ ತೋರಿಸ್ತೀನಿ ಇವಾಗ.
ನೋಡಿ ಗೈಸ್, ಪೂಜೆ ಇಷ್ಟೊತ್ತಿಗೆ ಮುಟ್ಟವ್ರೆ. ಎಲ್ಲ ಇಲ್ಲಿಂದ ಇಲ್ಲಿಗೆ ಫೋನ್ ಮಾಡ್ತಾನ ತಾನೇ ನೀನು. ನೋಡಿ ಗೈಸ್, ಪಟಾಕಿ ಮ್ಯಾಲ ಹೊಡಿಯವು ನೋಡಿ ಗೈಸ್. ನೋಡಿ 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 ನೋಡಿ, ವಾವ್ ಸೂಪರ್. ಮಂಗಳಾರತಿ ಕೊಡ್ತಾರೆ, ಬರ್ರಿ ಮಂಗಳಾರತಿ ಇಸ್ಕೊಳಣ. ನೋಡಿ ಎಲ್ಲ ಊಟಕ್ಕೆಲ್ಲ ರೆಡಿ ಆಗಿದೆ. ಇವಾಗ ಫೈನಲ್ ಆಗಿ ಊಟ ಕೊಡೋದೇ ಕೆಲಸ. ನೋಡ್ರಿ ಮ್ಯಾಲ್ ಹೊಡಿತಾವ್ರೆ. ಇಲ್ಲ ಅವೆಲ್ಲ ಡಿಸೈನ್ ಎಲ್ಲ ಬರೀ ಹಂಗ್ ಸುಮ್ನೆ ಸ್ಪ್ರೆಡ್ ಆಗವೆ, ಡಿಸೈನ್ ನೇಮ್ ಬರ್ತಾವಲ್ಲ.
ಪಟಾಕಿ
ಫೈನಲ್ ಆಗಿ ರೆಡಿ ಇದೆ ಇವಾಗ. ಇವಾಗ ಇನ್ನೇನ್ ಇನ್ನ ಪೂಜೆ ಆಯ್ತಲ್ಲ ಎಲ್ಲ ದೇವಸ್ಥಾನದ್ದು. ಓ
ಏ ದೂರ ಬರ್ರ.
ನೋಡಿ ಸ್ವೀಟು, ಹೆಸರು ಕಾಳು, ಕಡಲೆ ಉಸ್ಲಿ ತೆಗಿಯಮ್ಮ, ಪ್ಲೇಟ್ ತೆಗಿಯಮ್ಮ ಅದು, ಮೊಸರನ್ನ, ಪುಳಿಯೋಗರೆ ಎಲ್ಲ ಇಸ್ಕೊಂಡು ಹೋಗ್ತಾವ್ರ ನೋಡಿ.
ಅಣ್ಣ ನೀಟಾಗಿ ಇಟ್ಕೊಬೇಕು.
ಏ ಇದ್ರಲ್ಲೇ ಆಗ್ತಿದ್ಯಮ್ಮ, ಹಾಕು, ಇನ್ನೊಂದು ಸೌಟ್ ಹಾಕು, ಇನ್ನೊಂದು ಸೌಟ್ ಹಾಕು. ತಡಿಯಣ್ಣ, ಇಟ್ಕೊಳ್ಳೋಣ.
ಹಾಕಾಗದ ಹಾಕ್ತಾರ ಕೊಡ್ತಾ ಇರ್ತೀನಿ. ಒಂದೊಂದ್ ಕೊಡು, ಹಾಕು. ಅಷ್ಟೊಂದು ಹಾಕ್ಬಿಡಕನವ, ಬೇಕಾದ್ರೆ ಹಾಕ್ಸ್ಕೊಳ್ಳಿ.
ಇನ್ನೊಂದು ಸೌಟ್ ಹಾಕು.
ನಿಂಗೆ ಅಳತೆ ಸಿಗ್ತಾ ಇಲ್ಲ, ಅದಕ್ಕೆ ಒಂಚೂರು ಹಾಕು.
ಜಾಸ್ತಿ ಬೇಡ.
ಏ ಹಾಕ್ಬಿಟ್ಟವನವನು, ತಿರ್ಗಾ ಎಲ್ಲಿಗೆ ಹಾಕಣ? ಏ ಒಂಚೂರು ತಕಣ, ನಾನು ತಕೊಳ್ಳ.
ತಕ್ಕಣಕ್ ಹೆಂಗಾಗುತ್ತೆ ಹೇಳೋ?
ಸಂಗೆ ಸುರ್ಕೊಳ್ಳ ಹಂಗೆ.
ಏನಾಲ್ ತಾಂಡೋಗ್ತಾರಪ್ಪ. ತಕ್ಕಣಕ್ ಅನ್ನದ ಕೈ ಇಲ್ಲ.
ನೋಡಿ ಗೈಸ್ ಎಷ್ಟು ಜನ ಅವ್ರೆ ಅಂತ.
ಒಳಗಡೆ ಗಿಡಿಬೇಕು, ಒಳಗಡೆ ಗಿಡಿಬೇಕು, ಚೆಲ್ಲಾಡುತ್ತೆ.
ಹಂಗೆ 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 ಚೂರು ಹೋಗ್ಬೇಕು ಸಂಗೆ.
ಏ ಬೇಡ ಬೇಡ, ಅಲ್ಲಿ ಯಾರಿಗಾರ ಹಾಕು, ಅವ್ನ್ ತರುಣಂಗ ಯಾರಿಗಾರ.
ಒಳಗಡೆ ಒಳಗಡೆ ಗಿಡಿಬೇಕು, ಚೆಲ್ಲಾಡುತ್ತೆ.
ಪಟಾಕಿ ಹೊಡಿತಾವ್ರೆ.
ನಾನು ನೀಟ ಮಾಡೋ ಅನ್ನ ಹಾಕ್ತೀರ ನಾನು. ಬನ್ನಿ ಬನ್ನಿ, ಬೇಗ ಒಳಗಡೆ ಗಿಡೀರಿ, ಬೇಗ ಕಳಿಸ್ರು.
ಹಾಕೋ ಹಾಕೋ ಹಾಕೋ. ನೋಡಿ ಗೈಸ್, ಇಲ್ಲೇ ಎಲ್ಲ ವಿತರಣೆ ಆಗ್ತಿದೆ, ಅಲ್ಲೇ ಪಟಾಕಿ ಹೊಡಿತಾವ್ರೆ. ಏ ನೀ ಸುಮ್ನೆ ಹಾಕ್ಸ್ಕೊಂಡು ಹೋಗು, ಈಗ ಹೆಂಗೋ ಹೋಗ್ತಾ ಇತ್ತಾನೆ.
ಅಕ್ಕ ನೀಟಾಗಿ ಹಿಡ್ಕೊಂಬೇಕು, ಚೆಲ್ಲಾಡುತ್ತೆ ಅಕ್ಕ.
ತೇಜ.
ನೋಡಿ ಗೈಸ್ ಪಟಾಕಿ. ಅದೆಲ್ಲ ನೇಮ್ ಅದು, ನೇಮ್ ಎಲ್ಲ ಅದು.
ತಳಕ್ ಕೈ ಹಾಕ್ರಿ.
ಏಯ್ ತಳಕ ಯಾಕೋ
ಬೇಬೆ ಬೇಬೆ ಕಳಿಸ್ರಿ ಮುಂದೆ. ಹೋಗ್ದಿಲ್ದ ನಾವೇನ್ ಏನ್ ಮಾಡೋದಪ್ಪ?
ಕೂತ್ಕೊಳ್ಳ, ಕೆಳಗೆ ಕೂತ್ಕೊಳ್ಳ.
ಬೇಗ ಬರ್ಬೇಕು, ಒಳಗಡೆ ಗಿಡಿಬೇಕು, ಆಚೆ ಕಡೆ ಚೆಲ್ಲುತ್ತೆ.
ನೋಡಿ ಗೈಸ್ ಎಲ್ಲರೂ ಇಸ್ಕೊಂಡು ಇಸ್ಕೊಂಡು ಹೋಗ್ತಾವ್ರೆ. ಸಾಕಾಗಿ ಹೋಯ್ತೈತೆ ಬೆಳಗಿಂದ.
ಒಳಗಡೆ ಕೈ ಹಾಕ್ಬೇಕು ಅಡಿಕೆ.
The Bluetooth device is connected successfully.
ನೋಡಿ ಇವ್ರು ಐನಾರು ಮನೆಯವರು, ಬೆಂಗಳೂರು ಅಫಿಷಿಯಲ್ ಐನಾರು ಇವರು. ಮಾತಾಡಿರೋ ಆಮೇಲೆ ತಿನ್ನುವಾಗ ಫಸ್ಟ್ ಬಂದ್ಬಿಡುವಾಗ ಬರಾಬರ್ನೆ. ಎಲ್ಲಿ ಹಿಡಿತೀರೋ ಹಾಕ್ತೀವಿ ನಾವು, ಎಲ್ಲಿ ಹಿಡಿದ್ರು ಹಾಕ್ತೀವಿ.
ಏ ಹಾಕ್ ಹಾಕ್, ಜಾಸ್ತಿನೇ ಹಾಕ್ಸ್ಕೊಂಡು ಹೋಗಿ, ಏನಾಗಲ್ಲ.
ಬೆಂಗಳೂರಿಂದ ಬಂದಿದ್ದೀರಾ ಪುಳಿಯೋಗರೆ ತಿನ್ಬೇಕು.
ಹಾ ಇವಳಿಗೆ ಎರಡು ಸೋಟ್ ಹಾಕಿ, ಇವಳಿಗೆ ಎರಡು ಸೋಟ್ ಹಾಕಿ ಇವಳಿಗೆ.
ಸಾಕಿಷ್ಟೇ. ಓ ಇವ್ರು ಬಾರ ಮೇಲಿಂದ ಬಂದವ್ರು ಜಾಸ್ತಿ ಆಗಂಗಣಪ್ಪ ಅವರು.
ಹಾಕಿ ಇನ್ನೊಂದು ಸೋಟ್ ಹಾಕು.
ಓ ಎಲ್ಲಿಂದ ನಡ್ಕೊಂಡ್ ಬಂದಿದ್ದೀರಾ, ಸುಸ್ತಾಯತಿ.
ನೋಡಿ ಗೈಸ್ ಎಲ್ಲರೂ ಕೊಡ್ತಾವ್ರೆ, ಕೊಡ್ತಿದೀವಿ ಗೈಸ್, ಕೊಡ್ತಾ ಇದೀವಿ ಗೈಸ್. ನೋಡಿ ಅಲ್ಲಿ ಪಟಾಕಿ ಬೇರೆ ಹೊಡಿತಾ ಇದಾರೆ.
ಒಳಗಡೆ ಹಿಡಿಬೇಕು ಬೇಗ ಬೇಗ ನೀಲಮ್ಮಾರು.
ಹಾಕ್ ಹಾಕಿ ಇನ್ನೊಂದ್ ಸೋಟ್ ಹಾಕು ನನ್ನ ಕಡೆಯಿಂದ, ನನ್ನ ಕಡೆದೊಂದಿರ್ಲಿ.
ಬರ್ಲಿ ಬರ್ಲಿ ಬರ್ರಿ ಬೇಗ.
ನೋಡಿ ಗೈಸ್, ಗೈಸ್ ಇದೆ ಗಣಪತಿ ನಮ್ಮೂರಲ್ಲಿ ಇಟ್ಟಿರೋದು, ನಾಳೆಗ್ ಬಿಡ್ತಾರೆ ಇದನ್ನ.
ಚತುರಯುಗದಿ ತಾನು ಮುಖ್ಯ ಪ್ರಾಣನು ಚತುರಮುಖನಯ್ಯನ ಚತುರ ಮೂರುತಿಗಳನ್ನು ಚತುರತನದಿ ಭಜಿಸಿ ಚತುರ ಮೂರುತಿಗಳನ್ನು ಚತುರತನದಿ ಭಜಿಸಿ ಚತುರ್ಮುಖನಾಗಿ ಜಗಕ್ಕೆ ಚತುರ್ವಿಧ ಫಲವ ಕೊಡುತ್ತ ಚತುರ್ಮುಖನಾಗಿ ಜಗಕ್ಕೆ ಚತುರ್ವಿಧ ಫಲವ ಕೊಡುತ್ತ ಭಜಿಪ ಶರಣೆ.
ಹಾಕ ಹಾಕ ಹಾಕನಾ? ಬಿಡು ಬಿಡು, ಜಾಸ್ತಿ ಹಾಕಣ.
A few moments later.
ಹುಡುಗರೆಲ್ಲ ಮನಿಕಂತವ್ರೆ, ಎಲ್ಲ ನಾಳೆಗೆ ರೆಡಿಯಾಗಿದೆ.
ಎಲ್ಲ ರೆಡಿ ಹಾಸ್ಕೊಂಬಿಟ್ಟಿದ್ದೀವಿ.
ಹಾಸ್ಕೊಂಡು ಹೊತ್ಕೊಂಡ್ ಮನಿಕೊಂಬಿಡ್ರಿ ಇಲ್ಲೇ.
ಮನೆ ಕಂಡೆ ಇಲ್ವ ನೋಡಲಿ.
ನೀವು ಹೋಗ್ತೀರಾ? ಎಲ್ಲಿ ಎಲ್ಲಿ ಇಲ್ಲೇ ಸಂದಿಗೆ ಸೇರ್ಕೊಂಬಿಡೋದ?
ನೀನು?
ನಾವು ಮನೇಲಿ ಆರಾಮಾಗಿ ಮನಿಕಂತೀವಣ್ಣ.
ಇಲ್ಲಿ ಮಾತ್ರ ಮನೆ.
ಇಲ್ಲಿ ಮನಿಕಣಲ್ಲ, ನಮ್ಗೆ ಆಗಲ್ಲಣ್ಣ, ನಾವು ಮನಿಕಣಲ್ಲಣ್ಣ. ಹಿಂಗೇನು ಇಲ್ಲಿ ಮನಿಕಬೇಕಾ ನೋಡಲ್ಲಿ ಏನೇನೋ ಒತ್ತಿ, ಅದಕ್ಕೆ ಕೈ ಒಂಚೂರು ನೆಟ್ಕಿರ್ಲಿ ಅನ್ನೋದು. ಯಾರ್ಯಾರಿಗೋ ಕಳಿಸ್ತೀಯ ಫೋಟೋ ತೆಗ್ದು, ಕಳ್ಸೋ ರೀತಿ ಕಳ್ಸು, ಬೇಜಾರಾಗಲ್ಲ. ಏ ನಿಮಗೆಲ್ಲ ಫೋನ್ ಬೇಕು ನಿಮಗೆ.
ಅಲ್ಟಿ.